I hear the beat.
ಗಂಡ ಹೆಂಡತಿ ಮೇಲೆ ತುಂಬ ಪ್ರೀತಿ ಇದ್ದರೆ. Hi, good evening to all. Actually, uh, at now six twenty six twenty ಆಯಿತು. ಇವತ್ತಿನ ದಿನ ಮೆಹಂದಿ ಶಾಸ್ತ್ರ ಅಂತ ನಾನು ಮಾಡ್ಕೊತಾ ಇರೋದು. ಎಸ್, ನನ್ನ ರೂಮ್ ಅಂತ ನೋಡೋ ಹಾಗಿಲ್ಲ, ಲೈಕ್ ಈ ಥರ ಇದೆ. ಅರೇಂಜ್ ಮಾಡಬೇಕು, ಇವತ್ತು ಮಾಡ್ತೀನಿ. ನಾನು ಮಾಡಿರೋ ಡೆಕೋರೇಷನ್ ಲೈಕ್ this type ಸಿಂಪಲಾಗಿ ಮಾಡಿದ್ದೀನಿ.
ನಿಮ್ಮ ಅಕ್ಕಂದ
ಎದಕ್ಕಂತ ಹೇಳ, ರೀಸನ್ ಹೇಳ.
ಎದಕ್ಕ?
ನಿಮ್ಮ ಅಪ್ಪಾರ ಇಲ್ಲಿ ಎದಕ್ ಬಂದಾರ ಅಂತ ಮಾಡಿ.
ನಿನ್
ಕಾವೇರಿ ಕನ್ಯಾ ತಗೊಳಕ ಬಂದಾರ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಯಾವ್ದಿಲ್ಲ ಕನ್ಯೆ ಗಿನ್ಯೆ ಯಾವ್ದು ಬಿಡ ಸದ್ಯ. ಮೊದಲು ಓದ್ತೀನಪ್ಪ ಅಂತ ಹೇಳು, ಓದ್ತೀನಿ ಅಂತ ಹೇಳು. ಹ್ಮ್.
ಮದಿ ಎದಕ್ ಬೇಡ ಹೇಳ ಫಸ್ಟ್.
ಸದ್ಯ ಓದ್ತೀನಿ.
ನೀವು ನಿಮ್ಮ ಅಪ್ಪಾಜಿಯವ್ರು ಹೇಳಿದ್ದು ಹೇಳ್ಬೇಡ, ನೀ ಹೇಳ.
ಆಮೇಲೆ ಅಮ್ಮ
ನೀನ್ ಸ್ವಂತ ಬುದ್ಧಿಲಿ ಹೇಳಲೆ.
ನೀ ಏನಾಗ್ಬೇಕಂತ ಇಷ್ಟಪಟ್ಟಿ ಹೇಳಪ್ಪ? ಏನಾಗ್ತೀನಿ ನೀನು?
ಇಂಡೈರೆಕ್ಟ್ ಆಗಿ ಹೇಳ್ದವ.
ನಾನು ಅಷ್ಟ ನಾನು ಏನಾಗಲ್ಲ ಅಂತ ಹೇಳಿ.
ಜಾಬ್ ಮಾಡ್ತಿದಿ ನೀನ್?
ನೀನ್ ಏನ್ ಜಾಬ್ ಮಾಡ್ತೀಯ? ಅಣ್ಣ ಹಾಕನಲ್ಲ.
ಏನಾಗ್ತೀಯ ನೀನು ದೊಡ್ಡವನಾದ್ಮೇಲೆ ಅಂತ ಕೇಳ್ತಾ ಇದ್ದರೆ ಅವನು ಬಂದುಬಿಟ್ಟು ಅಪ್ಪ ಆಗ್ತೀನಿ ಅಂತ ಹೇಳ್ದ. ಅದೇ ಕಾಮಿಡಿ ನಡೀತಾ ಇತ್ತು ಅಲ್ಲಿ. ಎಸ್, ಕಾಲ್ದು ಮೆಹಂದಿ ಕಂಪ್ಲೀಟ್ ಆಯಿತು. ಸೊ ಕಂಪ್ಲೀಟ್ ಆದಮೇಲೆ ಅದು ಲಿಂಬೆ ಹಣ್ಣಿನ ರಸ ಮತ್ತು ಸಕ್ಕರೆನ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಕಾಟನಿಂದ ಹಚ್ತಾ ಇರೋದು. ತುಂಬ ಚೆನ್ನಾಗಿ ಬರುತ್ತೆ ಕಲರು ಅಂತ.
ನಾನು ನೆಕ್ಸ್ಟು ಅಲ್ಲಿ ಮುಂದೆ ಕರೆದ್ಬಿಟ್ಟು ಅವ್ರಿಗೇನು ಹೇಳಿದ್ದು ಅಂದರೆ, ಮದುವೆ ಆಗೋ ಹುಡುಗನ ಹೆಸ್ರನ್ನ ಹಾಕಿ ಅಂತ. ಅಲ್ಲಿ ಆರ್ ಅಂತ ಹಾಕಿದ್ದೀನಿ ನೋಡಿ. ಅದನ್ನ ಆ್ಯಕ್ಚುಲಿ ಕಂಡು ಹಿಡ್ದ ರಕ್ಷಿತ್ತು, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ ನನಗಷ್ಟೇ. ಇಲ್ಲಿ ನಿಮಗೆ ಆರ್ ಅಂತ ಕಾಣಿಸ್ತಾ ಇದೆ, ಬಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸರ್ಚ್ ಮಾಡುವಂತ ನೋಡಿದಾಗ ಹೇಳಿದಾಗ ಗೊತ್ತಾಗಲ್ಲ ಅದು. ನಮ್ಮಣ್ಣ ಎಲ್ಲ ಪೂರ್ತಿ ರೆಡಿ ಮಾಡ್ತಾಯಿದ್ದ ಫೋಟೋಸ್ಗೆಲ್ಲ, ಎಲ್ಲ ಅವನೇ ಕಟ್ಟಿ ಫೋಟೋಸೆಲ್ಲ ನೀಟಾಗಿ ಬರಲಿ ಅಂತ. ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ ಆ ಫೋಟೋ, ಸಕ್ಕತ್ತಾಗಿ ಬಂದಿತ್ತು. ತಲೆ ಕಟ್ಟಿದ್ದು ಮಾತ್ರ ಏನೋಪ್ಪ ಯೂನಿಕಾಗಿ ಮಾಡ್ದ ಅವತ್ತು. ಇಲ್ಲಾಂದರೆ ಅವನು ಚಪ್ಪಯ್ಯ ಅಂದ್ರೂ ಫೋಟೋಸಿಗೆ ಬರೋದೇ ಇಲ್ಲ. ಆ ಥರ ಕುತ್ಕೊಂಡು ತಾನೇ ಎಲ್ಲ ಸೆಟ್ ಮಾಡಿ, ಈ ಥರ ಕುತ್ಕೋ, ಆ ಥರ ಕುತ್ಕೋ, ಈ ಪೋಸ್ ಕೊಡು, ಆ ಪೋಸ್ ಕೊಡು, ಚೆನ್ನಾಗಿ ಬರುತ್ತೆ ಅಂತೆಲ್ಲ ಅವನೇ ಫೋಟೋಸ್ ತೆಗೀತಾ ಇದ್ದ. ಫೋಟೋಶೂಟಿಗೆ ಹೇಳಿದ್ವು ಕ್ಯಾಮ್ರಾಮ ಇವ್ರಿಗೆ, ಬಟ್ ಅವ್ರು ಬರೋದು ಲೇಟ್ ಆಗಿದ್ದಕ್ಕೋಸ್ಕರ ಅಣ್ಣನೇ ಶೂಟ್ ಮಾಡ್ತಾಯಿದ್ದ. ನೋಡ್ತಾ ಇದ್ದೀರಲ್ವ, ಮೆಹಂದಿ ಹಾಕ್ಸ್ಕೋತಾ ಇದ್ದೀನಿ ಹಾಕಿಸ್ಕೋತಾ ಇದ್ದೀನಿ, ಕೂದಲು ಮುಂದ್ಗಡೆ ಬಂತು, ಆ ಚೇರ್ನ ಎತ್ತಿಡು, ಹಾಗೆ ಹೀಗೆ ಅಂತೆಲ್ಲ ಸಿಕ್ಕಾಪಟ್ಟೆ ಅಯ್ಯೋ ಅನ್ಸಾಕ್ಬಿಟ್ಟೆ ಎಲ್ರೂ ನಾನು. ಏಕೆಂದರೆ ನಾನು ಆಮೇಲೆ ಇನ್ನೊಂದು, ನನ್ನ ಲೆಫ್ಟ್ ಲೆಫ್ಟ್ ಹ್ಯಾಂಡ್ ಬಂದುಬಿಟ್ಟು ನಾಲ್ಕೈದು ಸಾರಿ ಅಳ್ಕೊಂಡು ಹೋಗ್ಬಿಡ್ತು. ಅಂದರೆ ಮೆಹಂದಿ ಹಾಕಿದ್ದು ಅಳಿಸ್ಕೊಂಬಿಟ್ಟೆ ನಾನು. ಲೈಕ್ ಕೈ ಮಡ್ಚ್ಕೊಳ್ ಮಡ್ಚ್ಕೊಂಡು ಎರಡು ಸಾರಿ, ಆಮೇಲೆ ಫೋಟೋ ಶೂಟಿಗಂತೆಲ್ಲ ಒಂದು ನಾಲ್ಕೈದು ಸರಿ ಅಳಿಸ್ಕೊಂಡಾಗೋಯ್ತು. ಬಟ್ ನನಗೆ ಲೆಫ್ಟ್ ಹ್ಯಾಂಡ್ದು ಸ್ವಲ್ಪನೂ ಇಷ್ಟ ಆಗಿಲ್ಲಪ್ಪ ಮೆಹಂದಿ. ಯಾಕಂದರೆ ಅವನಿನ್ನೂ ಕಲಿತಾ ಇದ್ದ ಅನಿಸುತ್ತೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅದು left hand. Right hand compare ಮಾಡಿದ್ರೆ ಲೆಫ್ಟ್ ಹ್ಯಾಂಡು ಸೀರಿಯಸ್ಲಿ ಅವನಿಗೆ ಸುಮ್ಮನೆ ದುಡ್ಡು ಕೊಟ್ಟು ಕಳಿಸಿದ್ದು ಅಂತ ಫೀಲ್ ಬಂದ್ಬಿಡ್ತು ನನಗೆ. ಅದೊಂದು ಬಿಟ್ಟರೆ ತುಂಬ ಚೆನ್ನಾಗಿ ಅನ್ನಿಸ್ತು. ರೈಟ್ ಹ್ಯಾಂಡ್ ಮಾತ್ರ ನಂಗೆ ತುಂಬ ಚೆನ್ನಾಗಿ ಅನ್ನಿಸ್ತುಪ್ಪ.
Guten Morgen.
ನೆಕ್ಸ್ಟ್ ಲೆವೆಲಲ್ಲಿ ಅಯ್ಯೋ ಅನ್ಸಾಕ್ಬಿಟ್ಟಿದ್ದೀನಿ, ಅಯ್ಯೋ ಶಿವ. ಆಮೇಲೆ ಫೋಟೋಗ್ರಾಫರು ಬಂದುಬಿಟ್ಟು ಪೋಸಸ್ ಎಲ್ಲ ಹೇಳ್ತಾಯಿದ್ರು. ಸೊ ಆ ಪೋಸಸ್ ಮಿಡ್ಲಲ್ಲಿ ಈ ನನ್ನ ಹೇರ್ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತೈತಪ್ಪ. ನಮ್ಮಮ್ಮ ಬರೋದು, ಹೇರ್ ಸರಿ ಮಾಡೋದು, ಹೋಗೋದು, ಇದೇ ಆಗ್ತಿತ್ತು. ಇಲ್ಲಿ ಸೈಡಿಗೆ ನಿಂತಿದ್ದಾರೆ ಗೊತ್ತಾ, ಇವ್ರು ನಮ್ಮ ಅಜ್ಜ. ಆ್ಯಕ್ಚುಲಿ ಅವ್ರ ಅಜ್ಜನ ಥರ ಕಾಣಿಸ್ತಾ ಇದ್ದಾರಾ ನೋಡಿ. ಸೀರಿಯಸ್ಲಿ ಎಂಟು ಮೊಮ್ಮಕ್ಕಳನ್ನ ಆಲ್ರೆಡಿ ಆಡಿಸ್ಬಿಟ್ಟೈತೆ ಅಜ್ಜ. ಮತ್ತೆ ಬಂದರು ನಮ್ಮಮ್ಮ. ನಂದು ಬ ನನ್ನ ಹೇರ್ಸ್ ಬಂದುಬಿಟ್ಟು ಸಿಲ್ಕಿ ಹೇರ್ ಆಗುತ್ತೆ. ಸೊ ನೀನು ಯಾವ ಥರ ಕೂರಿಸಿದ್ರೂ ಮತ್ತೆ ಅದು ಜರಿಯುತ್ತೆ. ಇದೇ ಆಗ್ತಾಯಿತ್ತು. ಇದೊಂದು ಪೋಸ್ ಮಾತ್ರ ತುಂಬಾ ಟೈಮ್ ತೊಗೊಂಡ್ಬಿಡ್ತು. ಚೆನ್ನಾಗಿ ಬಂದಿದೆ, ಎಡಿಟ್ ಆಗಿಲ್ಲ, ಹಾಗೆ ಹಾಕಿರ್ತೀನಿ ಫೋಟೋಸ್ನ, ನೋಡ್ತಾಯಿರಿ. I good morning to all. Yes, ಇವಾಗ ತಾನೇ ಜಸ್ಟ್ ಎದ್ದು ಮೆಹಂದಿನ ತೆಗಿತಾ ಇದ್ದೀನಿ. ಲೆಟ್ಸ್ ಇದು ಹೆಂಗೆ ಬಂದಿದೆ ಅಂತ ನೋಡೋಣ. ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ, because of ಒಂದು ಸ್ವಲ್ಪನೂ ಎಲ್ಲೂ ಇದಾಗಿಲ್ಲ ಮಲ್ಕೊಂಡಾಗ್ಲೂ. So will see what happen, how it will come. So ಇದನ್ನು ಕೊಬ್ಬರಿ ಎಣ್ಣೆ ಹಾಕಿ ನಾನು ತೆಗಿತಾ ಇರೋದು. ನೀರನ್ನ ಒಂದು ಸ್ವಲ್ಪನೂ ಯೂಸ್ ಮಾಡ್ದೇ ಕೊಬ್ಬರಿ ಎಣ್ಣೆಯಿಂದ ನಾನು ಯೂಸ್ ಅಂದರೆ ರಿಮೂವ್ ಮಾಡ್ತಾ ಇರೋದು. Will see how it will come.
ಎಸ್, ಎಲ್ಲ ಮೆಹಂದಿ ಎಲ್ಲ ತೊಳ್ಕೊಂಡು ಬಂದೆ, ಕ್ಲೀನ್ ಮಾಡಿಕೊಂಡೆ ಇದನ್ನ. ಸೊ ಆಯಿಲೆಲ್ಲ ಹಾಕ್ಬಿಟ್ಟು ಮಾಡಿಕೊಂಡೆ. ಸೊ ಲೈಕ್ ಈ ಥರ ಬಂದಿದೆ. ಮೇ ಬಿ ಇನ್ನೂ ಚೆನ್ನಾಗಿ ಬರುತ್ತೆ ಅನಿಸುತ್ತೆ ನಾಳೆಗೆ. ಲೈಕ್ ಹೀಟ್ ಜಾ ಇದು ಆ್ಯಕ್ಚುಲಿ ಇದೊಂದು ಹೇಳ್ಬೇಕು ನಾನು, ಏನಂತಂದರೆ ಮೆಹಂದಿ ನೀಟಾಗಿ ಬರಲ್ಲ, ಆಮೇಲೆ ಕೆಲವೊಬ್ಬರಿಗೆ ಅದು ಏರಲ್ಲ ಅಂತೆಲ್ಲ ಹೇಳ್ತಾರಲ್ವ. ಸೊ ಅದು ಬಂದುಬಿಟ್ಟು ಹೀಟ್ ಯಾರು ಜಾಸ್ತಿ ಇರ್ತಾರೆ ಅವರಿಗೆ ಸಡನ್ನಾಗಿ ಏರುತ್ತೆ. ಆಮೇಲೆ ಇನ್ನೊಂದು ಕಡೆ ನೋಡಿದ್ರೆ ಕೆಲವೊಬ್ರಿಗೆ ಮದುವೆ ಟೈಮಲ್ಲಿ ಹೀಟ್ ಇದ್ರೂ ಮೆಹಂದಿ ಅಷ್ಟು ಏರಲ್ಲ. ಅದಕ್ಕೆ ಇನ್ನೊಂದು ಹೇಳ್ತಾರೆ, ಏನು ಹೇಳ್ತಾರೆ ಅಂದರೆ ಗಂಡ ಹೆಂಡತಿ ಮೇಲೆ ತುಂಬ ಪ್ರೀತಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಮೆಹಂದಿ ಅಂತ ಹೇಳ್ತಾರೆ, ಇಲ್ಲ ಅಂದರೆ ಅಷ್ಟಕ್ಕಷ್ಟೇ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ನಾನು ಇವಾಗ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು. It's okay. It's tiffin ಮಾಡ್ಕೊಂಡು ಬಂದೆ. ಟಿಫಿನ್ ಮಾಡಿಕೊಂಡು ಐಸ್ ಕ್ರೀಮ್, ಈ ಐಸ್ ಕ್ರೀಮ್ಗೆ ನಾನೊಂದು ಸ್ವಲ್ಪ ಈ ಗೋಡಂಬಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇದೆ, not bad actually. ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ದ್ರಾಕ್ಷಿ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕಿತ್ತು, ಡ್ರೈ ಫ್ರೂಟ್ಸು ಎಲ್ಲದೂ ಮಿಕ್ಸ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಚೆನ್ನಾಗಿ ಬರುತ್ತೆ. ಹ್ಞೂ ಟೈಮ್ ಇವಾಗ ten thirty, before eleven thirty ಅನ್ನೋಷ್ಟರಲ್ಲಿ ಮುಗಿಸ್ಕೊಂಡು ರಿಟರ್ನ್ ಬಂದು ಇಷ್ಟು ಪ್ಯಾಕ್ ಮಾಡಿಸ್ಕೋಬೇಕು. ಫುಲ್ ಪ್ಯಾಕ್ ಮಾಡಿ, ಪ್ಯಾಕ್ ಮಾಡೋದಕ್ಕಿಂತ ಮುಂಚೆ ನಾನು ಬ್ಯಾಂಗ್ಳೂರಿಂದ ಟು ಬ್ಲೌಸಸ್ ಬರೋದಿದೆ, ಅದನ್ನ ತಗೊಂಡು ಅದಾದಮೇಲೆ ಪೂಜೆ ಪೂಜೆ ಮಾಡಿ ಆದಮೇಲೆ ಮುಗೀತಲ್ಲ. ಲೈಕ್ ಜವಳಿ ಪೂಜೆ ಅಂತ ಏನು, ಜವಳ ಪೂಜೆ ಏನೋ ಹೇಳ್ತಾರಲ್ವ, ಸೊ ಅದು ಅದೇ ಓಕೆನಾ? Okay, let's go. ಹೋಗಿ ಫೇಶಿಯಲ್ ಮಾಡಿಸಿದ್ರೆ ಇಟ್ಸ್ ಏನು ಗ್ಲೋ ಚೆನ್ನಾಗಿ ಬರುತ್ತೆ. ನನಗೆ ಗೊತ್ತಿಲ್ಲ ಇನ್ನೂ ನನ್ನ ಪಾರ್ಲರ್ ಹೋಗಿಲ್ಲ, ನಾಳೆ ಬೇರೆ ಅರ್ಶಿನ ಶಾಸ್ತ್ರ ಇದೆ, ಅದೇನು ಎಫೆಕ್ಟ್ ಆಗುತ್ತೋ ಏನೋ ಅದೆಲ್ಲ ನಂಗೆ ಗೊತ್ತಿಲ್ಲ. ಗೋಲ್ಡನ್ ಫೇಶಿಯಲ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ಲೀನಪ್ ಮಾಡಿಸ್ಬಿಟ್ಟು ಗೋಲ್ಡನ್ ಫೇಶಿಯಲ್ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ನೋಡೋಣ. Let's go to a parlour. Okay, ಝೋಯ್.
Next ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಹೇಳ್ತಾ ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ, ಸ್ವೀಟ್ ಡ್ರೀಮ್ಸ್.